ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತೇನು ಮಜ್ಜಿಗೆ ಅಂತ ಎಲ್ಲರೂ ರಾಮನವಮಿ ಅಂತ ಅಂದ್ಕೊಂಡ್ರ? ಖಂಡಿತವಾಗ್ಲೂ ಇಲ್ಲ. ನೀವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ರಲ್ಲ, ಶ್ರೀ ಭೂಮಿ ಸಿದ್ದೇಶ್ವರನವರ ದೊಡ್ಡ ಜಾತ್ರೆ ಸಂತ ಕಸ್ಲಿಗೆರೆ. ಸೊ ಇದು ಚಿಕ್ಕದೊಂದು ಭೂಮಿ ಸಿದ್ದೇಶ್ವರ ಜಾತ್ರೆ ಹನಿಯಂಬಾಡಿ ಗ್ರಾಮ. ಸೊ ಹನಿಯಂಬಾಡಿ ಗ್ರಾಮದವರು ಕೂಡ ಈ ಒಂದು ಜಾತ್ರೆಯನ್ನ ಮಾಡ್ತಾರೆ. ಅಲ್ಲಿ ಭಗವಂತನೇ ಇಲ್ಲಿ ನೆಲೆಸಿದಾನೆ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಹೇಗೆ ನಾವು ಅಡುಗೆಗಳನ್ನ ತಗೊಂಡು ಒಂದು ಸಂಪ್ರದಾಯವಾಗಿ ಒಂದು ಪದ್ಧತಿ ಪ್ರಕಾರ ಹೋಗಿದ್ವೋ, ಇಲ್ಲೂ ಕೂಡ ಅದೇ ರೀತಿ ಒಂದು ಪದ್ಧತಿ ಇದೆ. ಸೊ ಊರಿನ ಜನರೆಲ್ಲರೂ ಕೂಡ ಸೇರಿ ಈ ಒಂದು ಅಡುಗೆನ ಹೊತ್ಕೊಂಡು ಬರ್ತಾರೆ. ಹೊತ್ಕೊಂಡು ಬಂದು ಮೂರು ಪ್ರದಕ್ಷಿಣೆಯನ್ನು ಕೂಡ ಹಾಕ್ತಾರೆ. ಏಕೆಂದ್ರೆ ಯಾವುದೇ ಒಂದು ನಾವು ದೇವಸ್ಥಾನಕ್ಕೆ ಹೋದ್ರೆ ಖಂಡಿತವಾಗ್ಲೂ ನಾವು ಒಂದು ಮೂರು ಪ್ರದಕ್ಷಿಣೆ, ಐದು ಪ್ರದಕ್ಷಿಣೆ, ಒಂಬತ್ತು ಪ್ರದಕ್ಷಿಣೆ ನಾವು ಹಾಕೇ ಹಾಕ್ತೀವಲ್ಲ. ಒಂಟಿ ಅಂತೂ ಯಾರು ಹಾಕಲ್ಲ, ಡಬ್ಬಲ್ಲು ಯಾರು ಹಾಕಲ್ಲ ಅಲ್ವಾ? ಸೊ ಮೂರು ಪ್ರದಕ್ಷಿಣೆಯನ್ನು ಕೂಡ ಇಲ್ಲಿ ಗ್ರಾಮಸ್ಥರು ಬರ್ತಾರೆ. ಸೊ ಈ ಆಲದ ಮರ ಕಣ್ ತುಂಬಾನೇ ದೊಡ್ಡದಾಗಿದೆ. ಸೊ ಅದು ವಿಡಿಯೋ ಮಾಡೋದು ಆಗಿಲ್ಲ ತುಂಬ. ಅಂದರೆ ನೀವು ಆಲ್ಮೋಸ್ಟ್ ನೋಡಿರ್ತೀರ ಈ ಆಲದ ಮರ ಹೇಗಿರತ್ತೆ ಅಂತೇಳಿ. ಸೊ ಇಲ್ಲಿ ಮಜ್ಜಿಗೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಮಜ್ಜಿಗೆಗಳನ್ನ ಹಾಕ್ಸ್ಕೊಂಡು ಗ್ರಾಮಸ್ಥರು ಕೂಡ ಮನೆಗೂ ತೊಗೊಂಡು ಹೋಗ್ತಿದ್ದಾರೆ. ಅಲ್ಲಿ ಬಂದಿರುವಂಥ ಜನರು ಕೂಡ ಕುಡಿತಿದ್ದಾರೆ. ಈ ಬಿಸಿಲಿಗೆ ತುಂಬ ಬಿಸಿಲಿರೋದ್ರಿಂದ ಸೊ ಒಂದು ಲಿಕ್ವಿಡ್ ಅಂದರೆ ಮಜ್ಜಿಗೆ, ಪಾನಕ ಇದೇನೇ ನಮ್ಮ ದೇಹಕ್ಕೆ ತಂಪು ಕೊಡೋದು ಅಲ್ವಾ? ಸೊ ಹಾಗಾಗಿ ಎಲ್ಲರೂ ಒಂದು ಪಾತ್ರೆ ಪಾತ್ರೆ ಬಕೆಟ್ಗಳು ದೊಡ್ಡ ದೊಡ್ಡ ಪಾತ್ರೆನಲ್ಲಿ ಹಾಕ್ಸ್ಕೊಂಡು ಹೋಗ್ತಿದ್ದಾರೆ. ಸೊ ಒಂದು ಲೋಟದಲ್ಲಿ ಕುಡಿಯೋರು ಅಲ್ಲಿ ಯಾರು ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಪಾತ್ರೆನೇ ಇದೆ ಮಜ್ಜಿಗೆಗೆ. ಸೊ ಇದಾದ ನಂತರ ಒಲೆಗಳನ್ನ ಹಚ್ತಾ ಇದ್ದಾರೆ. ಅದಕ್ಕೆ ಪೂಜೆ ಒಂದು ಪುರಸ್ಕಾರ ಏನಿರುತ್ತೆ ಅದಕ್ಕೆಲ್ಲ ಹಚ್ಚಿ ಒಲೆಯನ್ನ ಹಚ್ಚಿ ಕೂಡ ಅಡುಗೆಯನ್ನ ಮಾಡ್ಕೊತಾರೆ. ಏನೇ ಆಗಲಿ ಫ್ರೆಂಡ್ಸ್, ಮನೆಯಲ್ಲಿ ಮಾಡೋ ಅಡುಗೆಗಿನ್ನ ನೋಡಿ ನಮ್ಮ ಹಳ್ಳಿ ಕಡೆ ಮುದ್ದೆ ಹೇಗೆ ಮಾಡ್ತಾರೆ ಅಂತ ಹೇಳಿ. ಇದು ಚಿಕನ್ನ ಸಪ್ರೇಟ್ ಫ್ರೈ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಮನೆಯಲ್ಲಿ ಮಾಡೋದಕ್ಕಿಂತ ದೇವಸ್ಥಾನದಲ್ಲಿ ಮಾಡೋ ಅಡುಗೆ ಆಹಾ ಎಷ್ಟು ಚಂದ ಇರತ್ತೆ ಅಂದರೆ ಸಕ್ಕತ್ತಾಗಿರತ್ತೆ. ಸೊ ನೋಡಿ, ಇದೊಂದು ಚಿಕ್ಕದೊಂದು ಜಾತ್ರೆ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.